ಪ್ರೀತಿಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ ಬಿ ಎ ಆಧಾರಿತ ಅರ್ಧವಾರ್ಷಿಕ ಪರೀಕ್ಷೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಪರಿಚಯಿಸ್ತಾ ಇದ್ದೇನೆ. ಗಮನಿಸಿ. ಮೊದಲ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಎಂಬುದಾಗಿದೆ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಗೊತ್ತಿರಲಿ, ಇದಿಷ್ಟೂ ಸಹ ವ್ಯಾಕರಣಾಂಶಗಳದ್ದೇ ಆಗಿರುತ್ತೆ. ಇದಕ್ಕೆ ನೀವು ಬಹುತೇಕ ಎಲ್ ಬಿ ಎನಲ್ಲಿ ಕೊಟ್ಟಿರುವಂತಹ ವ್ಯಾಕರಣಾಂಶಗಳನ್ನೇ ಹೆಚ್ಚು ಅಭ್ಯಾಸ ಮಾಡಬೇಕಾಗತ್ತೆ. ಮೊದಲನೆಯದು, ಕೆಳಗಿನವುಗಳಲ್ಲಿ ಗುಣಿತಾಕ್ಷರದಿಂದ ಕೂಡಿದ ಅಕ್ಷರ. ಗುಣಿತಾಕ್ಷರ ಅಂದರೆ ಗೊತ್ತಿದೆ ನಿಮಗೆ, ವ್ಯಂಜನ ಕೂಡಿಸು ಸ್ವರ ಗುಣಿತಾಕ್ಷರ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಆಲೋಚಿಸಿ. ಆಮೇಲೆ ಎ ಅ, ಬಿ ಕ, ಸಿ ಇ, ಡಿ ಎ. ಸರಿಯಾದ ಉತ್ತರ ಬಿ ಕ ಎಂಬುದಾಗಿ ಬರೀಬೇಕಾಗತ್ತೆ. ಆನಂತರ ಇಲ್ಲಿ ಗಮನವಿರಲಿ, ಪ್ರಶ್ನೆಯನ್ನು ಬರೆಯುವ ಅವಶ್ಯಕತೆ ಇಲ್ಲ, ಪ್ರಶ್ನೆ ಸಂಖ್ಯೆಯನ್ನು ಸರಿಯಾಗಿ ಬರೀಬೇಕು. ಜೊತೆಗೆ ಅವುಗಳಿಗೆ ಕ್ರಮಾಕ್ಷರದ ಜೊತೆಗೆ ನೀವು ಬರಿಬೇಕಾಗತ್ತೆ. ಹಳಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಿಸಿದ ಪ್ರಶ್ನೆ. ಹಳಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ ನೆನಪಿದೆಯಾ? ಆಮೇಲೆ ಉತ್ತರವನ್ನು ನೋಡಿ, ಮೊದಲು ಆಲೋಚಿಸಿ. ಮ, ಅಂ, ಇಂ, ಕೆ, ಅತ್ತಣಿಂ, ಅ, ಓಳ್. ಓಳ್ ಅನ್ನೋದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಆಯ್ಕೆಯಲ್ಲಿ ಇದೆಯಾ ನೋಡಿ, ಇದೆ ಅಲ್ವಾ? ಡಿ ಓಳ್. ಹಾಗಾಗಿ ಸರಿಯಾದ ಉತ್ತರ ಓಳ್. ಸೂರ್ಯೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಯಾವುದು? ಸೂರ್ಯ ಕೂಡಿಸುವುದಯ ಸೂರ್ಯೋದಯ. ಸೂರ್ಯ ಅ ಇದೆ, ಉದಯ ಉ ಇದೆ, ಸೂರ್ಯೋದಯ ಓ. ಆ ಕಾರಗಳಿಗೆ ಊ ಕಾರ ಪರವಾದಾಗ ಓ ಕಾರ ಬಂದಲ್ಲಿ ಅದು ಗುಣಸಂಧಿ ಆಗತ್ತೆ. ಸರಿಯಾದ ಉತ್ತರ ಗುಣಸಂಧಿ. ಹಾಗೇನೆ ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವ ಲೇಖನ ಚಿಹ್ನೆ. ಎಲ್ಲ ಲೇಖನ ಚಿಹ್ನೆಗಳ ವ್ಯಾಖ್ಯೆಯನ್ನೂ ಸಹ ನೀವು ನೆನಪಿರಬೇಕಾಗತ್ತೆ. ಲೇಖನ ಚಿಹ್ನೆಗಳನ್ನು ಇಲ್ಲಿ ಯಾವುದು ಬಳಸಬೇಕಾಗತ್ತೆ ಅಂತ ಕೇಳ್ಬೋದು ವಾಕ್ಯವನ್ನು ಕೊಟ್ಟು, ಅಥವಾ ಲೇಖನ ಚಿಹ್ನೆಗಳ ವ್ಯಾಖ್ಯೆಯನ್ನೇ ಕೊಟ್ಟು ಏನು ಅಂತ ಹೇಳಿ ಕೇಳ್ತಾರೆ. ಇದು ಯಾವುದು? ಒಂದು ಪದ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದ ವಾಕ್ಯವನ್ನು ಹೇಳುವಾಗ ಬಳಸುವ ಲೇಖನ ಚಿಹ್ನೆ. ಹೌದು, ಸರಿಯಾದ ಉತ್ತರ ಆವರಣ. ಮುಂದೆ ದಿನಪಸುತ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ದಿನಪನ ಸುತ ಯಾರೋ ಆತ ದಿನಪಸುತ ಅಂದರೆ ಕರ್ಣ. ಈ ರೀತಿ ವಿಗ್ರಹ ವಾಕ್ಯ ಮಾಡುವಂತಹದ್ದು ಯಾವುದರಲ್ಲಿ? ಬಹುರ್ವಿಹಿ. ಸರಿಯಾದ ಉತ್ತರ ಡಿ ಬಹುರ್ವಿಹಿ ಸಮಾಸ.
ಕೆಳಗಿನವುಗಳಲ್ಲಿ ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆ. ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ ಇವೆಲ್ಲ ಇದೆ, ನೆನಪಿದೆ ಅಲ್ವಾ? ವಿದ್ಯಾರ್ಥಕ ಅಲಿ, ಓಣ ಅನ್ನುವಂಥದ್ದು ಬರುತ್ತೆ. ಸಂಭವನಾರ್ಥಕ ಕ್ರಿಯೆ ನಡೆಯುವ ಸಂಭಾವನೆಯನ್ನು ಹೇಳ್ತಕ್ಕಂತಹದ್ದು. ನಿಷೇಧಾರ್ಥಕ ಕ್ರಿಯೆ ನಡೆಯುವುದಿಲ್ಲ ಅನ್ನೋದನ್ನು ಹೇಳೋದು. ಹಾಗಾಗಿ ಸರಿಯಾದ ಉತ್ತರ ಮಾಡಲಿ, ಬರೆಯನು, ಓದಲಿ, ಹಾಡಿಯಾರು. ಮಾಡಲಿ ಅದು ವಿದ್ಯಾರ್ಥಕ ಆಗತ್ತೆ, ಬರೆಯನು ನಿಷೇಧಾರ್ಥಕ ಆಗತ್ತೆ, ಓದಲಿ ಅಲಿ ಇದೆ ಅದು ಸಹ ವಿದ್ಯಾರ್ಥಕ, ಹಾಡಿಯಾರು ಇದು ಸಂಭವನಾರ್ಥಕ. ಸರಿಯಾದ ಉತ್ತರ ಸಂಭವನಾರ್ಥಕ. ಮುಂದೆ ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅನ್ನುವಂತಹ ಪ್ರಶ್ನೆ ಇದೆ. ಒಳ್ಳೆಯ ಗುಣವಾಚಕ ತೆಂಕಣ ಸಂಬಂಧೀಕರಿಸಿ ಬರೀತಕ್ಕಂಥದ್ದು. ತೆಂಕಣ ಅಂದರೆ ದಕ್ಷಿಣ. ಏನನ್ನು ಹೇಳ್ತಾ ಇದೆ ಇದು? ಹೌದು, ಸರಿಯಾದ ಉತ್ತರ ದಿಗ್ವಾಚಕ. ಏಳು ಅಂತ ಬರೆದು ನೀವು ದಿಗ್ವಾಚಕ ಅಂತ ಬರೆದ್ರೆ.